Hi friends, ಇದುವೇ Brother Innovis A one fifty machine. ಈ ಮಷೀನಲ್ಲಿ ನೀವು ಏನೆಲ್ಲ ಮಾಡಬಹುದು ಅಂತ ನಾನು ಹೇಳ್ಕೊಡ್ತೇನೆ. ಇದು ನೋಡೋಕ್ಕೆ ಕಂಪ್ಯೂಟರ್ ಮಷೀನ್ ಇದೆ, ಆಟೋಮೆಟಿಕ್. ಇದರಲ್ಲಿ ನೀವು ನೇರ ಹೊಲಿಗೆ ಹಾಕಬಹುದು, ಬ್ಲೌಸ್, ಡ್ರೆಸ್ ಇಂಥವೆಲ್ಲ ಹೊಲಿಬಹುದು. ಇದರಲ್ಲಿ ನೀವು ಪಿಕೋ ಕೂಡ ಹಾಕಬಹುದು, ಕಾಜ್ ಬಟನ್ ಕೂಡ ಹಾಕುತ್ತೆ ಇದು. ಇದರ ಫ್ರೀ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಷೀನು ಇದೆ ಇದು. ಇದರಲ್ಲಿ ಡಿಸೈನ್ ಕೂಡ ನೀವು ನಿಮ್ಮ ಡ್ರೆಸ್ಸಿಗೆ ಮಾಡಬಹುದು. ಇದು ಆಟೋಮೆಟಿಕ್ ಥ್ರೆಡಿಂಗ್ ಇದೆ, ಅಂದರೆ ದಾರ ಪೋಣಿಸುವ ಅಗತ್ಯವಿಲ್ಲ, ಆಟೋಮೆಟಿಕ್ ದಾರ ಪೋಣಿಸುತ್ತದೆ. ಎಲ್ ಇ ಡಿ ಲೈಟ್ ಇದೆ ನಿಮಗೆ, ಆಟೋ ಕಟ್ಟರ್ ಇದೆ. ನೀವು ಪ್ರತಿ ಸಲನೂ ದಾರ ಕಟ್ ಮಾಡೋಕ್ಕೆ ಕತ್ತರಿ ತಗೋಬೇಕಾಗಿಲ್ಲ. ಇದು ಒಂದು ಬ್ಲೌಸ್ ಪೂರ್ಣ ತಯಾರಾಗಿ ಬರುತ್ತೆ, ಕೈ ಹೊಲಿಗೆನೂ ಹಾಕುತ್ತೆ. ಅದು ಹೇಗೆ ಏನು ಕೆಲಸ ಮಾಡುತ್ತೆ ಅಂತ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳುತ್ತೇನೆ. ಇವಾಗ ಇದರಲ್ಲಿ ಏನೇನು ವಿಶೇಷತೆ ಇದೆ ನಾನು ನಿಮಗೆ ತೋರಿಸುತ್ತೇನೆ. ಇದು ನೋಡಿ, ಇಲ್ಲಿ ದಾರ ಹಾಕುತ್ತೆ. ಇದು ರಿಂಗ್, ರಿಂಗ್ನಲ್ಲಿ ನೀವು ದಾರ ಸುತ್ತಬಹುದು ಈ ರೀತಿ ಮಾಡಿ. ಹೀಗೆ ಇದು ದಾರ ಪೋಣಿಸುವ ಇದೇನಿದೆಯಲ್ಲ, ಇದು ಆಟೋಮೆಟಿಕ್ ದಾರ ಪೋಣಿಸುತ್ತದೆ. ಇದು ಬೋರ್ಡ್ ಇದೆ. ಸೊ ಇಲ್ಲಿ ಎ ಬಿ ಸಿ ಡಿ ಇದೆ. ಇದರಲ್ಲಿ ಇವೆಲ್ಲ ಸ್ಟಿಚಸ್ ಇದ್ದಾವೆ. ನೀವು ಈ ಸ್ಟಿಚ್ ನೋಡಿ, ಈ ನಂಬರ್ ಈ ಸ್ಕ್ರೀನ್ನಲ್ಲಿ ಹಾಕಿದರೆ ಬರುತ್ತೆ. ಯಾವ ಸ್ಟಿಚ್ ಬೇಕಾಗಿದೆ ಆ ಸ್ಟಿಚ್, ಯಾವ ಸ್ಟಿಚ್ ಬೇಕಾಗಿದೆಯಲ್ಲ ಆ ಸ್ಟಿಚ್ ಇಲ್ಲಿ ಈ ಬೋರ್ಡ್ ಮೇಲೆ ಹಾಕಿದರೆ ಈ ಸ್ಕ್ರೀನ್ ಮೇಲೆ ಕಾಣುತ್ತದೆ. ಇದು ರಿಂಗ್ ಇದೆ. ಸೊ ಸೂಜಿಯ ಮೇಲೆ ಕೆಳಗೆ ಮಾಡುತ್ತೆ. ಇದು ದಾಬ್ ದಾಬ್ ಮೇಲೆ ಎತ್ತಲು, ಕೆಳಗೆ ಹಾಕಲು.
ಇದು ಆನ್ ಆಫ್ ಬಟನ್ ಇದೆ. ಇದು ಪ್ಯಾಡಲ್ ಕೊಟ್ಟಿದ್ದಾರೆ. ಈ ಪ್ಯಾಡಲ್ ಇಲ್ಲದೇನು ಇದು ಆಟೋಮೆಟಿಕ್. ಈ ಪ್ಯಾಡಲ್ ಇರಲಿಲ್ಲ ಅಂದ್ರೂ ಆಟೋಮೆಟಿಕ್ ಆಟೋಮೆಟಿಕ್ ಆಗಿ ಹೊಲಿಗೆ ಹಾಕುತ್ತೆ. ಇದು ಹಿಂದೆ ಮುಂದೆ, ಇದು ಕೆಳಗಿಂದ ದಾರ ಮೇಲೆ ತರುತ್ತೆ. ಇದು ಕಟ್ಟರ್, ಆಟೋಮೆಟಿಕ್ ಕಟ್ಟರ್ ಇದೆ. ಇದು ನಮಗೆ ಎಷ್ಟು ಫಾಸ್ಟ್ ಬೇಕು, ಸ್ಲೋ, ಮೀಡಿಯಮ್, ಫಾಸ್ಟ್ ಮಷಿನ್ ನೋಡುತ್ತೆ. ಇದರಲ್ಲಿ ಈ ಟೋಪನ್ ತೆಗೆದ್ರೆ ಇದರ ರಿಂಗ್ ಇದೆ. ಈ ರಿಂಗ್ ಹಾಕಿ ಈ ಟೋಪನ್ ಹಾಕಬಹುದು. ಇದಿಷ್ಟಿದೆ. ಇದ್ರ ಹಿಂದ್ಗಡೆ ಒಂದು ಬಟನ್ ಇದೆ. ಇದು ಇದು ಯಾವಾಗ ಯೂಸ್ ಆಗುತ್ತೆ ಅಂತ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಹೇಳುತ್ತೇನೆ. ಇದು ಅದರ ಜೊತೆ ಬಂದ ಸಾಮಾನುಗಳು. ಇದೆ. ಇದು ಓಪನ್ ಆಗುತ್ತೆ. ಇದು ಅದರ ಜೊತೆ ಬಂದ ಇದು ಸೂಜಿ ಇದೆ. ಇದು ಡಬಲ್ ಸೂಜಿ ಇದೆ. ಇವಷ್ಟು ಇದು ಅದರ ಜೊತೆ ಬಂದ ಇನ್ನೊಂದು ದಾರ ಹಾಕಬೇಕಿಲ್ಲಿ.
ಈ ಪ್ಲೇಟ್ಸ್ ಇದ್ದಾವೆ, ದಾರ ತೆಗಿಬಾರ್ದಂತ. ಇದು ಪ್ರೆಷರ್ ಪುಟ್, ಇದು ನೀರಿಗೆ ಹೊಲಿಗೆ ಹಾಕಲಿಕ್ಕೆ. ಇದು ಓವರ್ಲಾಕ್, ಚಿಕ್ ಚಾಕ್ ಇಂಥವೆಲ್ಲ ಹಾಕಲಿಕ್ಕೆ ಬರುತ್ತೆ. ಇದು ಇದು ಜಿಪ್ ಹಾಕಲು, ಚೈನ್ ಡ್ರೆಸ್ಗಳಿಗೆ ಪ್ಯಾಂಟ್ಗಳಿಗೆ ಜಿಪ್ ಹಾಕಲು ಬರುತ್ತೆ. ಈ ಸೈಡು ಈ ಸೈಡು ಇದೆ. ಇದು ಓವರ್ಲಾಕ್ ಬಟನ್, ಪ್ರೆಷರ್ ಪುಟ್ಟಿದೆ. ಇದು ಬಟನ್ ಹಾಕುವುದು. ಇದು ಕಾಜ ಮಾಡುವುದು. ನೀವು ಈಗಾಗಲೇ ಕೆಲವು ವಿಡಿಯೋಗಳಲ್ಲಿ ನೋಡಿರ್ಬೋದು. ಇದು ಹಾಕುವುದು ತುಂಬ ಸುಲಭವಾಗಿದೆ. ಎರಡು ರಿಂಗ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಈ ಪ್ಯಾಡಲ್ ಪಿನ್ ಹಾಕುವುದಿಲ್ಲಿ ಹಾಕುವುದು ಪಿನ್. ಬಟನ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಬಟನ್ ಇದೆ ಇದಕ್ಕೆ. ಇದು ನೀರ ಸ್ಟಿಚ್ ಇದೆ. ಇದಕ್ಕೆ ಆಟೋಮೆಟಿಕ್ ಹೇಗೆ ಬರುತ್ತೆ ಅದೆಲ್ಲ ಇದೆ. ನಮಗೆ ಎಷ್ಟು ಸ್ಟಿಚ್ ದೊಡ್ಡ ಸ್ಟಿಚ್ ಬೇಕಾದರೆ ಇದು ದೊಡ್ಡದು ಮಾಡೋಕ್ಕೆ ಬರುತ್ತೆ. ಇದು ನಾರ್ಮಲ್ ಸ್ಟಿಚ್. ಇದು ಎಲ್ಲಿ ಲೇಟ್ ಇದೆ. ಇದು ತೆಗಿಬೇಕಾದ್ರೆ ಒಂದು ಬಟನ್ ಇದೆ, ಬಂದ್ಬಿಡುತ್ತೆ. ಈ ಬಟನ್ ಈ ಬಟನ್ ಹಾಕಿದರೆ ಇದು ಕೆಳಗೆ ಬರುತ್ತೆ.
ಬೋರ್ಡ್ ಸ್ಕ್ರೀನ್ ಇದೆ. ನಮಗೆ ಯಾವ ಸ್ಟಿಚ್ ಬೇಕು ಆ ಸ್ಟಿಚ್ ನಾವು ನಂಬರ್ ಇಲ್ಲಿ ಹಾಕಿದರೆ ಅದು ಬರುತ್ತೆ. ಈಗ ಇದೇ ಸ್ಟಿಚ್ ಎಂಟು ನಂಬರ್ ಇದೆ. ಇಲ್ಲಿ ಇದು ಇದರಲ್ಲಿ ಎಂಟನೇ ನಂಬರ್. ಇದು ಎಂಟು ಬತ್ತು ಆಟೋಮೆಟಿಕ್ ಆಗುತ್ತೆ, ವರ್ಕ್ ಆಗುತ್ತೆ ಅದು. ಇದೇನೆಲ್ಲ ಕೆಲಸ ಮಾಡುತ್ತೆ ಅಂತ ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳುತ್ತೇನೆ. ನಾನು ವಿಡಿಯೋ ನೋಡಿ ಲೈಕ್ ಮಾಡಿ, ಹೇಗಾಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ, ಆದಷ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. Bye.